ನಮಸ್ಕಾರ, ನಾನು ಗುರು ಕಿರಣ್. ಈ ಮೈಸೂರು ಭಾಗದೊಳಗೆ ಸಾಕಷ್ಟು ಹೃದಯಾಘಾತ ಆಗಕತ್ತಾವ ಅಂತ ಸುದ್ದಿ, ಮೆಸೇಜಸ್. ಹೃದಯಾಘಾತ ಆಗ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ, ಎಸ್, ಹೃದಯಾಘಾತ ಆಗಿದೆ. ರಾಜ್ಯಾದ್ಯಂತ ಎಲ್ಲ ಕಡೆ ಹೃದಯಾಘಾತಗಳು, ಹಾರ್ಟ್ ಅಟ್ಯಾಕ್ ಸಾಕಷ್ಟು ಆಗಕತ್ತಾವ. ಸ್ವಲ್ಪ ಮೈಸೂರು ಭಾಗದೊಳಗೆ ಹೆಚ್ಚು. ಎಲ್ಲ ಜಿಲ್ಲಾದೊಳಗೂ ಎರಡೆರಡು ಕೇಸು, ನಾಲ್ಕು ನಾಲ್ಕು ಕೇಸ್, ಆರಾರು ಕೇಸ್ ಹಾರ್ಟ್ ಅಟ್ಯಾಕ್ ಬರಾಕತ್ತಾವ. ಯಾಕೆ, ಏನಿರ್ಬೋದು ಇದು? ಇನ್ ಜನರಲ್ ಆಗಿ ಮಾತಾಡಿದ್ರೆ ವಯೋಸಹಜ ಅಂತ ಮರಣ ಹೊಂದಿದ್ರೆ ಅದು ಏನು ಅನ್ನಿಸ್ತಿರ್ಲಿಲ್ಲ. ಆದ್ರೆ ಇದು ಇನ್ನೂ 20 22, 30 32, 40 42 ಅನ್ನೋದ್ರೊಳಗೆ ಹಾರ್ಟ್ ಅಟ್ಯಾಕ್ ಆಗಕತ್ತಲ್ಲ. ಸಾಮಾಜಿಕ ಜಾಲತಾಣದೊಳಗೆ ಎಲ್ಲ ಹರಿದಾಡ್ತಿರ್ತಾವು ಕೋವ್ಯಾಕ್ಸಿನ್, ಕೋವಿಶೀಲ್ಡ್. ಈ ಕೋವಿಡ್ ಅನ್ನೋ ಪ್ಯಾಂಡಮಿಕ್ ಬಂದಾಗ ಏನು ವ್ಯಾಕ್ಸಿನ್ ಕೊಡ್ತಲ್ಲ ಕೇಂದ್ರ ಸರ್ಕಾರ, ಸೆಂಟ್ರಲ್ ಗೌರ್ಮೆಂಟು, ಆತುರ ಆತುರವಾಗಿ ಕೊಟ್ಟು ಬಿಡ್ತು, ಅದರದ್ದು ಇಂಪ್ಯಾಕ್ಟ್ ಇದು, ಏನೇನೋ ಹರಿದಾಡ್ತಾವ. ಅದೇ ರೀತಿ ಇನ್ನೊಂದು ಸೈಡ್ದಿಂದನೂ ಆಗತ್ತೆ, ಯಾರೋ ಟೆಸ್ಟ್ ಮಾಡಿದರು, ಕೋವಿಶೀಲ್ಡ್ ಆಯ್ತು, ಕೋವ್ಯಾಕ್ಸಿನ್ ಆಯ್ತು, ಅದಕ್ಕೆ ಕಾರಣ ಅಲ್ಲ. ಯಾಕೆ ಈ ಥರ ಆಗಕತ್ತೈತಿ, ಏನಿರ್ಬೋದು ಮೂಲ ಕಾರಣ? ಏನಾದರೂ ಇದಕ್ಕೆ ಸಿಗುತ್ತಾ, ಸಿಗಬಹುದಾ ಅಥವಾ ಸಿಗಲ್ಲ? ಇಲ್ಲಿ ಒಂದು ವಿಷಯನ ಏನು ಹೇಳ್ಬೋದು ಅಂತಂದ್ರೆ, ಯಾವುದಾದ್ರೂ ಒಂದು ಆಘಾತ ಆಗ್ಬೇಕಾದ್ರೆ ಒಂದು ಕಡೆಯಿಂದಂತೂ ಆಗಿರಲ್ಲ. ಅಂದರೆ ಒಂದೇ ಒಂದು ವಿಚಾರ, ಒಂದೇ ವಿಷಯ ಇಟ್ಕೊಂಡು ಯಾವುದೋ ಒಂದು ಘಟನೆ ಅಥವಾ ದುರ್ಘಟನೆ ನಡೆಯಂಗಿಲ್ಲ. ಎರಡು ಗಾಡಿ ಸೇರಿದಾಗ ಆಕ್ಸಿಡೆಂಟ್ ಆಗೋ ಥರ ಎರಡು ವಿಷಯ ಸೇರಿದಾಗ ಮಾತ್ರ ಮನುಷ್ಯನ ದೇಹದ ಮೇಲೆ ಪರಿಣಾಮ ಆಗೋ ಸಾಧ್ಯತೆ. ನಾನು ಇನ್ ಜನರಲ್ ಮಾತಾಡಕತ್ತೀನಿ, not scientific, ವೈಜ್ಞಾನಿಕವಾಗಿ ನಾನು ಮಾತಾಡ್ತಾ ಇಲ್ಲ, ಕ್ಲಾರಿಫಿಕೇಶನ್ ಕೊಡೋ ಪ್ರಯತ್ನ ಮಾಡಾಕತ್ತೀನಿ. ಒಂದು ದುರ್ಘಟನೆ ಅಥವಾ ಒಂದು ಘಟನೆ ಘಟಿಸ್ಬೇಕಾದ್ರೆ ಏನೆಲ್ಲ ಕಾರಣಗಳು ಇರಬಹುದು ಅನ್ನೋದನ್ನ ಹೇಳೋ ಪ್ರಯತ್ನ ಮಾತ್ರ ನಂದು ಇಲ್ಲಿ. ಆದರೆ ಕೋವ್ಯಾಕ್ಸಿನ್, ಕೋವಿಶೀಲ್ಡ್ ಇದರಿಂದಾನೇ ಹಾರ್ಟ್ ಅಟ್ಯಾಕ್, ಹೃದಯಾಘಾತ ಆಗಕತ್ತೈತ ಅಥವಾ ಇಲ್ಲ, ಯಾವುದೂ ನಿಖರವಾಗಿ ಹೇಳಕ್ ಆಗಂಗಿಲ್ಲ. ಆಯಾ ವ್ಯಕ್ತಿಯ ಆರೋಗ್ಯದ ಏರುಪೇರಿನ ಮೇಲೆ ಹೋಗ್ತಿರ್ತೈತಿ. ಇವತ್ತಿನ ಒಂದು ಕಾಲಮಾನಕ್ಕೆ ಹೇಳಬೇಕಾದ್ರೆ ಮನುಷ್ಯ ದುಡ್ಡಿನಿಂದಂತೂ ಹೋಗ್ಯಾನ. ಸ್ವಲ್ಪ ಒಂದು 30 ವರ್ಷ ನಾವು ಹಿಂದೆ ಹೋದ್ವಿ ಅಂದ್ರೆ ಶಾಲೆ ಒಳಗೆ ನಮಗೆ ಹೇಳ್ಕೊಡ್ತಿದ್ರು, ಹೆಲ್ತ್ is wealth ಅಂತ ಹೇಳ್ತಿದ್ರು. ಇವು ಸುಮ್ಮನೆ ಹೇಳ್ಯಾರನ್ ಯಾರಾದರೂ? ಸುಮ್ಮನೆ ಹೇಳಿದ್ರ? ಹೆಲ್ತ್ is wealth ಅಂತೇಳಿ ಈ ಹಿಂದ ಪಾಠದೊಳಗೆ ಹೇಳಬೇಕಾದ್ರೆ ಅಥವಾ ಅನುಭವದಿಂದ ಹಿರಿಯರು ಹೇಳಬೇಕಾದ್ರೆ ಅದರ ಹಿಂದೆ ಏನೋ ಒಂದು ಗೌಪ್ಯತೆ ಇತ್ತು ಅನ್ನೋದನ್ನ ಎಲ್ಲಿವರೆಗೂ ಸಮಾಜ, ಸೊಸೈಟಿ, ಜನರು, ತರುಣರು ಅರ್ಥ ಮಾಡ್ಕೊಳಂಗಿಲ್ಲ, ಅಲ್ಲಿವರೆಗೂ ಅವ್ರು ದುಡ್ಡಿನಿಂದ ಹೋಗಿ ಹೋಗ್ತಾರ. ಫರ್ಟಿಲೈಸರ್ ಸಿಸ್ಟಮ್, ಇವತ್ತಿನ ಫುಡ್ ಸೆಕ್ಷನ್, ಗೊಬ್ಬರ ಹಾಕ್ಲಾರ್ದ ಯಾವುದು ಇಳುವರಿ ಇವತ್ತು ಬರ್ತಾ ಇಲ್ಲ. ಅದ್ರೊಳಗೆ ಆರ್ಗ್ಯಾನಿಕ್ ಅಂತ ಹೇಳಿ ನಾವು ಹುಡುಕಾಕತ್ತೀವಿ. ಅಕ್ಕಿ ಒಳಗ ಕಲ್ಲು ಸೇರ್ಕೊಂಡಿದ್ರಂದ್ರ ಸ್ವಚ್ಛ ಮಾಡ್ಬೋದು. ಕಲ್ಲನ್ಯಾಗ ಅಕ್ಕಿ ಮಿಕ್ಸ್ ಇದ್ರೆ ಏನ್ ಮಾಡ್ತೀರಿ? ಇವತ್ತಿನ ಕಾಲಮಾನ ಆ ಮಟ್ಟಕ್ಕೆ ಮುಟ್ಟೈತಿ. ಅಡಿಗೆ ಎಣ್ಣೆ ಸರಿ ಇಲ್ಲ. ಆಮೇಲೆ ಎಲ್ಲಿ ಬೇಕಲ್ಲೇ ರಸ್ತಾದ ಮೇಲೆ, ರೋಡ್ ಮೇಲೆ, ಯಾವುದೋ ಒಂದು ಕಾರ್ನರ್ ಮೇಲೆ urgent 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 egg rice, ಅದು ಯಾವುದೋ ಚಿಕನ್ ಪಕೋಡ, ಮಿರ್ಚಿ, ಬಜ್ಜಿ, ಅದರ ಮೇಲೆ ಎಷ್ಟು ಡಸ್ಟ್ ಕುಂತಿರ್ತೈತಿ, ಹೈಜೆನಿಕ್ ಐತಾ ಇಲ್ಲ, ಇದು ಯಾವುದೂ ನೋಡ್ಲಾರ್ದ ನನಗೆ ಅರ್ಜೆಂಟು, ಕಡಿಮೆ ಒಳಗೆ ಆಗಬೇಕು ಊಟ, ಹೊಟ್ಟೆ ತುಂಬಬೇಕು. ಉದಾಹರಣೆಗೆ ಇಲ್ಲಿ ಸ್ವಲ್ಪ ಉತ್ತರ ಕರ್ನಾಟಕಕ್ಕೆ ಬಂದ್ರೆ ಒಗ್ಗರಣೆ ಮಿರ್ಚಿ ಭಾಳ ಫೇಮಸ್. ಒಂದು ಒಗ್ಗರಣೆ 2 ಮಿರ್ಚಿ ಅಥವಾ ಇನ್ನೊಂದು ಮಿರ್ಚಿ ತಗೊಂಡು ತಿಂದ ಮೇಲೆ ಗಟ್ಟು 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 ನೀರು ಕುಡಿದು ಬಿಡೋದು. ಹೊಟ್ಟೆ ಏನಾಗುತ್ತೆ, ಉಬ್ಬಿ ಬಿಡ್ತೈತಿ. ನಮ್ಮೂರಿಗೆ ನಾನು ಮುಟ್ಟಿದ್ರೆ ಸಾಕು, 20 ರೂಪಾಯಿನೋ 30 ರೂಪಾಯಿನೋ 50 ರೂಪಾಯಿದೊಳಗೆ ತನ್ನ ಹೊಟ್ಟೆ ತುಂಬಬೇಕನ್ನೋ ಸ್ವಾರ್ಥ ಬುದ್ಧಿ ಪ್ರತಿಯೊಬ್ಬರದ್ದು ಹೇಳಾಕತ್ತೀನಿ ನಾನು. ರೈತನಿಂದ ಹಿಡಿದು ಇದನ್ನ ಯಾಕೆ ಅವಾಯ್ಡ್ ಮಾಡಲ್ಲ? 100 ರೂಪಾಯಿ ಕೊಟ್ರೆ ಒಳ್ಳೆ ಊಟ ಸಿಗುತ್ತಲ್ಲ, ಆ ಕೆಲಸ ಮಾಡಂಗಿಲ್ಲ. ಅಂದಮೇಲೆ ಈ ಒಂದು ಹೃದಯಾಘಾತ ಅನ್ನೋದಕ್ಕೆ ಇದೇ ಕಾರಣ ಅಂತ ಹೇಳಕ್ ಆಗಂಗಿಲ್ಲ. ಸಾಮಾಜಿಕ ಜಾಲತಾಣದೊಳಗ ವ್ಯಾಕ್ಸಿನೇಷನ್ ಆಗತ್ತಂತ ಒಂದ್ ಸೈಡ್ ಬಂದ್ರೆ ವ್ಯಾಕ್ಸಿನೇಷನ್ದಿಂದ ಯಾವುದೂ ತೊಂದರೆ ಇಲ್ಲ, ಸೈಡ್ ಎಫೆಕ್ಟ್ ಇಲ್ಲ ಅಂತ ಇನ್ನೊಂದ್ ಕಡೆ ಬರಾಕತ್ತೈತಿ. ಎರಡು ಸಬ್ಜೆಕ್ಟ್ ಅದಾವಲ್ಲ, ಇವೆರಡು ಸ್ಟೇಟ್ಮೆಂಟ್ಗಳು ಎರಡು ಹಾರ್ಮ್. ಇಮಿಡಿಯೇಟ್ ಆಗಿ ವ್ಯಾಕ್ಸಿನೇಷನ್ದಿಂದಾನೇ ಈ ಹೃದಯಾಘಾತ, ಹಾರ್ಟ್ ಅಟ್ಯಾಕಿಗೆ ಕಾರಣ ಅಂತಲೂ ಹೇಳಕ್ಕಾಗಲ್ಲ. ಇಮ್ಮಿಡಿಯೇಟ್ ಆಗಿ ಅದು ಕಾರಣ ಅಲ್ಲ ಅಂತಲೂ ಹೇಳಕ್ಕಾಗಲ್ಲ. ಅದಕ್ಕೆ ಸಾಕಷ್ಟು ರಿಸರ್ಚ್ಗಳು ಆಗ್ಬೇಕು. ಏನು ಇಲ್ಲದೆ ಸುಮ್ಮನೆ ಅದು ಅಲ್ಲ ಇದು ಅಲ್ಲ ರಾಜಕಾರಣ ಮಾಡಿ ಹೊಲಸು ಎಬ್ಬಿಸೋದು, ಗಬ್ಬೆ ಎಬ್ಬಿಸ್ಬಿಡೋದು, ರಾಡಿ ಎಬ್ಬಿಸಿ ಕ್ವೈಟ್ ಮಾಡಿಬಿಡೋದು, ಜನರನ್ನ ಸುಮ್ಮನೆ ಕುಂದಿರ್ಸೋದು. ಲಾಸ್ಟಿಗೆ ಲಾಸ್ಟಿಗೆ ಸಾಮಾನ್ಯ ವ್ಯಕ್ತಿನೇ ಮೋಸಕ್ಕೆ ಬೀಳೋದು, ಸಾಮಾನ್ಯ ವ್ಯಕ್ತಿಗೆನೆ ಅನ್ಯಾಯ ಆಗೋದು, ಆತನೇ ಅನುಭವಿಸ್ಬೇಕು, ಸಾಮಾನ್ಯ ವ್ಯಕ್ತಿನೇ ಅನುಭವಿಸ್ಬೇಕು. ಸುಮ್ಮನೆ ಹೇಳ್ಬೇಕಂತಂದ್ರೆ ಒಂದು 3 ಕೆಟಗರಿ ಮಾಡ್ಬೋದು ಜನರೊಳಗ. ಒಂದು ಟಾಪರು, ಒಂದು ಮೀಡಿಯಮ್, ಮಿಡಲ್, ಇನ್ನೊಂದು ಲೋವರ್, 3 ಕ್ಲಾಸ್. ಇಲ್ಲಿ ಸಮಸ್ಯೆ ಯಾರಿಗೈತಪ್ಪ ಅಂತಂದ್ರೆ ಟಾಪರ್ ಕ್ಲಾಸಿಗೆ ಯಾವುದೂ ಸಮಸ್ಯೆ ಇಲ್ಲ. ಅವರು ಟ್ಯಾಕ್ಸ್ ಪೇಯರ್ ಇರ್ಬೋದು ಅಥವಾ ಹೆಚ್ಚಿನ ಅವರು ದುಡಿಮೆ ಮಾಡ್ತಿರ್ಬಹುದು, ಸಾಕಷ್ಟು ದುಡಿತಿರ್ತಾರ, ದುಡ್ಡಿನ ಕೊರತೆ ಇರಂಗಿಲ್ಲಲ್ಲ. ಅವ್ರಿಗೆ ಸೊಸೈಟಿ ಒಳಗೆ ಏನಾಗಕತ್ತೈತೆ ಅಂತ ಲಕ್ಷ್ಯ ಕೊಡಂಗಿಲ್ಲ. ಅವರು ಕೊಡಕ್ ಆಗೋದೇನೂ ಇಲ್ಲ, ಅವ್ರಿಗೆ ಟೈಮ್ನು ಇರಂಗಿಲ್ಲ. ಯಾಕಂದ್ರೆ ಅವರು ಸೇಫ್ ಝೋನ್ಯಾಗ ಅದಾರ, ಕಂಫರ್ಟ್ ಝೋನ್ಯಾಗ ಅದಾರ ಅವರು. ಇನ್ನ ಪೂರ ಬಾಟಮ್ ಅಂತ ಹೇಳಿದ್ನಲ್ಲ ನನ್ನ ಕ್ಲಾಸ್, ಈ ಬಾಟಮ್ ಕ್ಲಾಸಿಗೆ ಇವತ್ತು ದುಡ್ದು ಇವತ್ತೇ ತಿನ್ಬೇಕು, ಇವತ್ತು ದುಡಿಲಿಲ್ಲ ಅಂದ್ರೆ ಇವತ್ತು ನಮಗೆ ಏನೂ ಇಲ್ಲ, ಉಪವಾಸ ಬೀಳ್ಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಐತಲ್ಲ, ಈ ಮೈಂಡ್ ಸೆಟ್ದಿಂದ ಸೊಸೈಟಿ ಸಮಾಜಕ್ಕೆ ಏನಾದರೂ ನನಗೆ ವ್ಯತ್ಯಾಸ ಇಲ್ಲ, ನಾನೇನು ಮಾಡಲಿ, ನಾನೇನು ಸೊಸೈಟಿಗೆ ಡೆಡಿಕೇಶನ್ ಮಾಡಬಲ್ಲೆ, ಏನು ಕೊಡಬಲ್ಲೆ ನಾನು ಸೊಸೈಟಿಗೆ, ಈ ಜ್ಞಾನ ಬಹುಶಃ ಅವ್ರಿಗೆ ಇರಂಗಿಲ್ಲ. ಯಾಕಂದ್ರೆ ಅವ್ರಿಗೆ ಹೊಟ್ಟೆ ಈ ಚೀಲ ತುಂಬೋದು ಬಹಳ ಅವಶ್ಯ ಇರ್ತೈತೆ. ಹಿಂಗಾಗಿ ಅವ್ರು ಸಮಾಜದ ಕಡೆ ಲಕ್ಷ್ಯ ಕೊಡಲ್ಲ. ಈ ಟಾಪರ್ ಆ್ಯಂಡ್ ಬಾಟಮ್ ಎರಡು ಲೈನ್ ಬಿಟ್ಟು ಏನು ಸೆಂಟರ್ ಐತಲ್ಲ, ಇದ 50ರಿಂದ 70% ಜನಸಂಖ್ಯೆ ಇರೋದು. ಎಲ್ಲಾನು ಇವ್ರ ಮೇಲೆ ಪ್ರಭಾವ ಬೀರೋದು. ರಾಜ್ಯ ಸರ್ಕಾರ ಏನಾದರೂ ಸ್ಕೀಮ್ ಕೊಟ್ರೆ ಇವ್ರಿಗೆ ಅಪ್ಲೈ, ಕೊಡದೆ ಹೋದ್ರು ಇವ್ರಿಗೆ ಅಪ್ಲೈ. ಸಮಾಜದೊಳಗೆ ಈ ಥರ ಪ್ಯಾಂಡಮಿಕ್ ಥರ ಏನಾದರೂ ಬಂದ್ರಂದ್ರೆ ಅದ್ರದ್ದು ನೇರ ಪರಿಣಾಮ ಇದ ಒಂದು ಕೆಟಗರಿ ಮೇಲೆ. ಹಿಂಗಾಗಿ ಇದೇ ಕೆಟಗರಿ ಜನರ ಒಂದು ಅಳಿವು ಉಳಿವು ಮಾತಾಡುತ್ತಾ, ಇದೇ ಕೆಟಗರಿಗೆ heartattack ಜಾಸ್ತಿ ಆಗಕತ್ತೈತಿ. ಯಾಕ? ನಾನು ಆಗ್ಲೇ ಹೇಳ್ದಂಗ ಪೂರಾ ಟಾಪರ್ ಇದ್ದವ ದುಡ್ಡು ಖರ್ಚು ಮಾಡಿ ಆರೋಗ್ಯ ತಕ್ಕ ಮಟ್ಟಿಗೆ ಖರೀದಿ ಮಾಡ್ಬೋದು. ಅಂದ್ರೆ ದುಡ್ಡು ಖರ್ಚು ಮಾಡಿ ತನ್ನ ದೇಹಾರೋಗ್ಯನ ಪರೀಕ್ಷೆ ಮಾಡ್ಕೋಬೋದು. ತೀರಾ ಬಾಟಮ್ ನಾವು ಇದ್ದಾಗ ಏನು ಆಗಂಗಿಲ್ಲ. ಯಾಕಂದ್ರೆ ಸಾಕಷ್ಟು ಹೈಜೆನಿಕ್ ಮೇಂಟೈನ್ ಮಾಡ್ಬೇಕು ಅನ್ನೋದು ಆತಗಿರಲ್ಲ. ಎಲ್ಲೋ ರಸ್ತೆ ಫುಟ್ಪಾತ್ ಒಳಗೆ ಸಿಗೋ ನೀರು ಕುಡಿದು ಬದುಕ್ತಾನ ಆತ, ಆತಗೇನು ತೊಂದ್ರೆ ಇಲ್ಲ. ಈ ಮಿಡಲ್ ಅದರಲ್ಲ ಇವರು ಈ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ. ಇದ ಇವ್ರಿಗೆ ಭಾರಿ ಸಮಸ್ಯೆ, ಮುಳ್ಳಾಗದು ಇವ್ರಿಗೆ. ದುಡ್ಡು ಖರ್ಚು ಮಾಡ್ಬೇಕಂದ್ರೆ ಸಾಕಷ್ಟು ದುಡ್ಡಿಲ್ಲ, ಆರೋಗ್ಯ ತಪಾಸಣೆ ಬದುಕಬೇಕು ನಾನು ಅನ್ನೋದಕ್ಕೆ. ದುಡ್ಡು ಖರ್ಚು ಮಾಡಬಾರ್ದು ಅಂತಂದ್ರೆ ಅಟ್ಲೀಸ್ಟ್ ಜೀವ ಉಳಿತೈತೋ ಏನೋ, ಸ್ವಲ್ಪ ಮಟ್ಟಿಗೆ ತೋರ್ಸಾರ. ಜನರು ಏನಂತಾರೋ, ತೋರಿಸ್ಲಿಲ್ಲ ನೋಡವ, ರೊಕ್ಕದ ಮಕ ನೋಡ್ದ, ರೊಕ್ಕದ ಮಕ ನೋಡ್ದ, ಈ ಥರ ಎಲ್ಲ ಗೊಂದಲದೊಳಗೆ ಇರೋರು ಇದೇ ಕೆಟಗರಿ ಜನ, ಸೆಂಟರ್ ಕೆಟಗರಿ ಜನ. ಹಿಂಗಾಗಿ ಎಲ್ಲಾನು ಪರಿಣಾಮಗಳು ಬೀರೋದು ಇವ್ರ ಮೇಲೇನ. ಆಗು ಹೋಗುಗಳು, ಒಳ್ಳೇದು ಮತ್ತು ಕೆಟ್ಟ ಪರಿಣಾಮ ಎಲ್ಲಾನು ಇವ್ರ ಮೇಲೆ ಬೀಳುತ್ತೆ. ಸಮಾಜದಿಂದ ಬೀಳೋ ಹೊರೆ, ಸರ್ಕಾರದಿಂದ ಬೀಳೋ ಹೊರೆ, ಅನುಕೂಲತೆಗಳು ಅನಾನುಕೂಲತೆಗಳು ಎರಡೂ ಇವ್ರ ಮೇಲೇನ ಪ್ರಭಾವ ಬೀರುತ್ತ. ಸೊ ಹಿಂಗಾಗಿ ಹೃದಯಾಘಾತ, heartattack ಅನ್ನೋದು ಬರೀ ವ್ಯಾಕ್ಸಿನ್, ನಾನು ಆಗಲೇ ಹೇಳ್ದಂಗೆ ಬರೀ ಒಗ್ಗರಣೆ ಮಿರ್ಚಿ ಇದರಿಂದ ಬರಂಗಿಲ್ಲ, ಎಲ್ಲಾನು ಸ್ವಲ್ಪ ಸ್ವಲ್ಪ ಸೇರಿರ್ತೈತಿ. ಏನಪ್ಪಾ ಅಂತಂದ್ರೆ ಈ ದೇಹ ಐತಲ್ಲ, ಇದು ಏನು ದೇಹ ಬಂದೈತಲ್ಲ, ಇದು ಒಂದು ಮಷೀನ್ ಐತಲ್ಲ, ಇದು ಮ್ಯಾನ್ ಮೇಡ್ ಮಷೀನ್ ಅಲ್ಲ, ಇದು ಗಾಡ್ ಮೇಡ್ ಮಷೀನ್. ನೀವು ಹೆಂಗಾದ್ರೂ ಕಂಪೇರ್ ಮಾಡ್ಕೊಳ್ರಿ, ನೀವು ಎಷ್ಟೇ ಸ್ಟ್ಯಾಂಡರ್ಡ್ ಒಂದು ಮಷೀನ್ ಪರ್ಚೇಸ್ ಮಾಡ್ಕೊಂಡ್ ಬಂದ್ರು ಅದು 20 ವರ್ಷಕ್ಕೆ ಮಷೀನ್ ಹಾಳಾಗೋಗುತ್ತೆ. ಬೆಸ್ಟ್ ಮೇಂಟೆನೆನ್ಸ್ ಮಾಡ್ತೀರಿ ಅಂದ್ರು 20 ವರ್ಷಕ್ಕೆ ಅದಕ್ಕೆ ಎಕ್ಸ್ಪೈರಿ ಅಂತ ಇರ್ತೈತಿ. ಆದ್ರೆ ಈ ದೇಹಕ್ಕೆ ಎಕ್ಸ್ಪೈರಿ ಯಾವಾಗ ಆಗತ್ತ? ಡೈರೆಕ್ಟ್ ರಿಸರ್ವೇಶನ್ಗೆ ಹೋಗ್ಬೇಕು ನಾವು, ಹೌದಲ್ಲ?
ಹೇಳ್ರಿ, ಮಾತಾಡ್ರಿ ನೀವು. ನಿಮಗೇನಾದ್ರೂ ಅಭಿಪ್ರಾಯ ಅನ್ಸಾಕತೈತಿ ಅಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಬರೀರಲ್ಲ. ನೀವು ಕೂಡ ರೆಸ್ಪಾನ್ಸಿಬಿಲಿಟಿ. ಸಮಾಜಕ್ಕೆ ನೀವೇನು ಕೊಡಾಕತ್ತೀರಿ, ನಿಮಗೇನು ಅನ್ಸಾಕತೈತಿ ಕಮೆಂಟ್ ಬಾಕ್ಸ್ ನಿಮ್ಮದ ಅಲ್ಲ. ಏನೆಲ್ಲ ಬರಿಬಹುದು ನೀವು, ಏನೆಲ್ಲ ಸಮಾಜಕ್ಕೆ ಸೊಸೈಟಿಗೆ ನೀವು ಮಾಹಿತಿ ಕೊಡ್ಬೋದು. ಇನ್ನು ಜಂಕ್ ಫುಡ್ ಗೊತ್ತೈತಲ್ಲ, ಹಿಂದಿನ ಒಂದು ವಿಡಿಯೋದೊಳಗೆ ನಾವು ಹೇಳಿದ್ವಿ, ಈ ಡ್ರಿಂಕ್ಸ್ ಆಗ್ಬೋದು, ಈ ಜಂಕ್ ಫುಡ್ ಆಗ್ಬೋದು, ಈ ಬೇಕರಿ ಐಟಮ್ ಆಗ್ಬೋದು, ಯಾವುದು ಮೈದಾ ಬಳಸ್ತೀವಲ್ಲ ಅದು ಯಾವುದು ನಮ್ಮದಲ್ಲ, ವಿದೇಶದ್ದು. ಆ ವಿದೇಶಿಗರು ಮೈದಾ ತಿಂತಾರ ಅಂದ್ರೆ ಬದುಕಾಕ, ತಾನು ಬದುಕಾಕ ಮೈದಾ ತಿಂತಾನ, ಅದನ್ನ ಕರಗಸಾಕ ಕೊಕೋ ಕೋಲಾ, ಪೆಪ್ಸಿ ಇವನ್ನೆಲ್ಲ ಆತ ಮ್ಯಾಲೆ ಹಾಕ್ತಾನ. ಅದಕ್ಕೆ ನೀವು ನೋಡಿರ್ಬೋದು ಬಹಳ ಕಡೆ ಪಿಜ್ಜಾ, ಬರ್ಗರ್ ಅಂಥೇಳಿ ಕೆಲವೊಂದಿಷ್ಟು ವಿದೇಶಿ ಐಟಮ್ ಬರ್ತಾವಲ್ಲ ಶೋರೂಮ್ ದೊಡ್ಡ ದೊಡ್ಡ ಅಂಗಡಿ ಒಳಗೆ, ಅಲ್ಲೇ ಆಫರ್ ಕೊಟ್ಟಿರ್ತಾರ, ಒಂದು ಪಿಜ್ಜಾ ತಗೊಂಡ್ರ ಅಂದ್ರೆ ಒಂದು ಕೊಕೋ ಕೋಲಾ ಫ್ರೀ, ಒಂದು ಪೆಪ್ಸಿ ಫ್ರೀ ಅಂಥೇಳಿ. ಕಾರಣ ಇಷ್ಟೇ, ಅದು ತಿಂದ ಮೇಲೆ ಇದು ಕುಡಿಬೇಕು, ಇಲ್ಲ ಅಂದ್ರೆ ದೇಹದ ಮೇಲೆ ಪರಿಣಾಮ ಬೀರುತ್ತೆ. ವಿದೇಶಿಗರು ಯಾಕೆ ಈ ಥರ ತಿಂತಾರ ಅಂದ್ರೆ ನಮ್ಮ ದೇಶದೊಳಗಿರೋ ಆಹಾರ ಪದ್ಧತಿ ಅವ್ರಿಗೆ ಒಗ್ಗಲ್ಲ, ಗೊತ್ತು ಇಲ್ಲ. ಅವ್ರು ಯಾವ ಪದ್ಧತಿ ಅಳವಡಿಸ್ಕೊಂಡ್ರಲ್ಲ ಅದ ಸರಿ ಅಂತ ಅವ್ರು ಅನ್ಕೊಂಡಾರ, ಅದು ತಪ್ಪು ಅಂತ ಅವ್ರಿಗೆ ತೀರಾ ಇತ್ತಿತ್ತಲಾಗಿ ಗೊತ್ತಾಗಿ ಈ ಒಂದು 5ರಿಂದ 10, 15 ವರ್ಷದಿಂದ ಅವ್ರಿಗೆ ಗೊತ್ತಾಗಕತ್ತೈತಿ. ಅವರು ನಮ್ಮ ಸಂಸ್ಕೃತಿನ ಅಳವಡಿಸ್ಕೊಳಕ್ ಪ್ರಯತ್ನ ಪಟ್ರಂದ್ರೆ ನಾವು ವಿದೇಶಿ ಸಂಸ್ಕೃತಿಯತ್ತ ಇನ್ನೂ ಹೆಚ್ಚಿನ ಪ್ರಮಾಣದೊಳಗದ್ವಿ. ಮನೆಯೊಳಗ ತಿಂತಿದ್ರು, ಏನ ಹಬ್ಬ ಹುಣ್ಣಿಮೆ ಮಾಡಿದ್ರು ಮನೆಯೊಳಗ ಮಾಡ್ತಿದ್ರು, ಮನೆಯೊಳಗ ತಿಂತಿದ್ರು. ಒಂದು ಉದಾಹರಣೆ ಹೇಳ್ಬೇಕಪ್ಪ ಅಂತಂದ್ರ ಈ ಒಂದು ಪಂಚಮಿ ಅಂತ ಹೇಳಿ ಬರ್ತೈತಲ್ಲ, ಈ ಪಂಚಮಿಗೆ ಪಂಚಮಿ ಉಂಡಿ ಅಂತ ಮಾಡ್ತಾರ, ಡಿಫ್ರೆಂಟ್ ಉಂಡಿ ಮಾಡ್ತಾರ. ನಾಗಪ್ಪಗೆ ಹಾಲು ಹಾಕ್ಬೇಕು ಅಂತಾರ. ವೈಜ್ಞಾನಿಕವಾಗಿ ನಾಗಪ್ಪಗೆ ಹಾಲು ಹಾಕೋದೇನು ಸರಿ ಅಲ್ಲ, ಅದು ಮತ್ತೆ ಬೇರೆ ಟಾಪಿಕ್ಕಿಗೆ ಹೋಗುತ್ತ. ಆದ್ರ ಉಂಡಿ ಮಾಡಿರ್ತಾರಲ್ಲ, ಈ ಸಾಕಷ್ಟು ಉಂಡಿ ತಿಂದು ಒಬ್ಬೊಬ್ರು ಡರ್ ಅಂತೇಳಿ ಅಡ್ಡಾಡ್ತಿರ್ತಾರ ಬಾತ್ರೂಮಿಗೆ. ಹಂಗಲ್ಲ ಅದು. ಈ ಉಂಡಿ ಮಾಡಿರೋ ಮೂಲ ಕಾರಣ ಏನಪ್ಪಾ ಅಂತಂದ್ರೆ ದೇಹದೊಳಗ ಸಿಹಿ ಪ್ರಮಾಣ ಸಾಕಷ್ಟು ಆ ಸಮಯದೊಳಗೆ ಇರಬೇಕು. ಮತ್ತೆ ಜೋಕಾಲಿ ಕಟ್ತಾರ, ಎಲ್ಲದಕ್ಕೂ ಸಂಬಂಧಗಳು ಇರ್ತಾವೆಲ್ಲ. ಜೋಕಾಲಿ ಕಟ್ಟಿದ್ರೆ ಏನಾಗತ್ತ, ಈ ತರ ಸ್ವೀಟನ್ನು ತಿನ್ಬೇಕು, ಸಿಹಿನೂ ತಿನ್ಬೇಕು, ಜೋಕಾಲಿನ ಆಡ್ಬೇಕು. ಜೋಕಾಲಿ ಆಡೋದ್ರಿಂದ ರಕ್ತ ಸಂಚಾರ ಆಗುತ್ತೆ. ಆ ಜೋಕಾಲಿ ಹಿಂಗ್ ಹೋಗ್ತೈತಿ. ಹಿಂಗ್ ಜೋಕಾಲಿ ಹೋದಾಗ ರಕ್ತ ಸಂಚಾರ ಆದಾಗ ದೇಹದೊಳಗ ರಕ್ತ ಹೆಪ್ಪುಗಟ್ಟಂಗಿಲ್ಲ. ರಕ್ತ ಸಂಚಾರ ಆಗ್ಬೇಕಾದ್ರ ಅದಕ್ಕ ಸಿಹಿ ಅಂಶ ಬೇಕು, ಗ್ಲೂಕೋಸ್ ಅಂತೀವಲ್ಲ, ಇಲ್ಲಾಂದ್ರೆ ಶುಗರ್ ಲೆವೆಲ್ ಲೋ ಆಗುತ್ತೆ. ಈಗ ಅಂತೀವಿ ನಾವು ಶುಗರ್ ಲೆವೆಲ್ ಅಂತ ಹೇಳಿ. ಅವಾಗ ರಕ್ತ ಸಂಚಾರ ಆಯ್ತು ಅಂತಂದ್ರ ಹೃದಯಾಘಾತ, heart attack, kidney fail ಇನ್ನೊಂದು ಅಂತ ಇರ್ತಿರ್ಲಿಲ್ಲ. ಈಗ ಅದು ಹೆಚ್ಚಾಗೈತಿ. ಹಂಗಾದ್ರ ವ್ಯಾಕ್ಸಿನೋ ಇನ್ನೊಂದು ಗೊತ್ತಿಲ್ಲ, ಯಾವ ದುಷ್ಪರಿಣಾಮದಿಂದ heartattack ಆಗತ್ತೋ ಗೊತ್ತಿಲ್ಲ. ಆದ್ರ ಎಷ್ಟು ಜನರು ಜೋಕಾಲಿ ಆಡಾಕತ್ತೀರಿ ಇವತ್ತು, ಎಷ್ಟು ಜನರು ಹಬ್ಬದ ದಿವಸ ಉಂಡಿ ತಿನ್ನಾಕತ್ತೀರಿ.
ಒಂದು ಸಬ್ಜೆಕ್ಟ್ ಗೊತ್ತಾ ನಿಮ್ಗೆ? ಯಾವ ಪಂಚಮಿ ದಿವಸ ಉಂಡಿ ಮಾಡಿರ್ತಾರೆ ತಿನ್ಬೇಕಂತ ಹೇಳಿ, ಅದನ್ನ ತಿನ್ನಲ್ಲ. ಈ ಯಾವುದೋ ಒಂದು ಊರ್ ಹೊರಗ ರೋಡ್ ಕಾರ್ನರ್ ಇರೋ ಬೇಕರಿ ಒಳಗ ಮೈದಾದಿಂದ ಬಳಸಿರೋ ವಸ್ತುಗಳನ್ನ ತಿಂತಾರ. ಮನ್ಯಾಗ ಮಾಡಿರೋ ಸ್ವೀಟು 10% ಇತ್ತಂದ್ರೆ ಅಲ್ಲಿ ಮಾಡಿರೋದು 100% ಸ್ವೀಟ್ ಇರ್ತೈತಿ. ಅಂದ್ರೆ ಸಕ್ಕರೆ ಪ್ರಮಾಣ ಜಾಸ್ತಿ ಇರ್ತೈತಿ. ಡೈರೆಕ್ಟ್ ಗ್ಲೂಕೋಸ್ ಸಿಗುತ್ತ ಬ್ಲಡ್ಗೆ. ಆಹಾರ ಮುಖಾಂತರ ಗ್ಲೂಕೋಸ್ ಸಿಕ್ಕಾಗ ಆ ಗ್ಲೂಕೋಸು ಆರ್ಗನ್ಸ್ಗೆ ಯಾರ್ಯಾರಿಗೆ ಎಷ್ಟೆಷ್ಟು ಗ್ಲೂಕೋಸ್ ಬೇಕೋ ಅಷ್ಟೇ ಬಿಟ್ಕೊಂತ ಬರ್ತೈತಿ, ಅಂದ್ರೆ ಡಿವೈಡ್ ಮಾಡ್ಕೊಂತ ಬರ್ತೈತಿ. ನಾವು ಡೈರೆಕ್ಟ್ ಸಕ್ಕರೆ ಪ್ರಮಾಣದ ಆಹಾರ ತಿಂದಾಗ ಅದು ಡೈರೆಕ್ಟ್ ಶುಗರಿಗೆ ಆ್ಯಡ್ ಆಗುತ್ತೆ. ಹೆಚ್ಚಿಂದು ಮಲಮೂತ್ರ ಮುಖಾಂತರ ಹೋಗ್ಬೋದು. ಎಲ್ಲಿವರೆಗೂ ಈ ಮಷೀನು ಕೆಲಸ ಮಾಡ್ತಿರ್ತೈತಿ ಅಲ್ಲಿವರೆಗೂ ಅದು ಕರೆಕ್ಟ್ ಮಾಡುತ್ತೆ. ಯಾವಾಗ ಒಂದು ಆರ್ಗನ್ ಕೈ ಕೊಡುತ್ತಾ ಅವಾಗ BP, sugar, ಇನ್ನೊಂದು ಮತ್ತೊಂದು. ನಾನು ಆಗಲೇ ಹೇಳಾಕತ್ತಿದ್ನಲ್ಲ, ಈ ದೇಹ ಆಗ್ಬೇಕಾತಂದ್ರ ಅಷ್ಟು ಸುಲಭದಿಂದ ಆಗಿಲ್ಲ. ಒಂದು ಮಷಿನ್ ತಂದ್ರೆ 20 ವರ್ಷ ಎಕ್ಸ್ಪೈರ್ ಆಗುತ್ತಂತ, ಅದು ಮೇಂಟೆನೆನ್ಸ್ ಕ್ಲೀನ್ ಮಾಡಿದ್ರೆ 20 ವರ್ಷ ಬರ್ತೈತಿ, ಇಲ್ಲಾಂದ್ರೆ ಬರಲ್ಲ. ಒಂದು ಬೈಕ್ ಅಂತ ತಗೊಳ್ರಿ, ಒಂದು ಕಾರ್ ಅಂತ ತಗೊಳ್ರಿ. ಆದ್ರೆ ಈ ದೇಹಕ್ಕೆ ನೀವೇನ್ ಮೇಂಟೈನ್ ಮಾಡಿರಿ? ಕ್ಲೀನ್ಸಿಂಗ್ ಮಾಡಿರ ಬಾಡಿನ ಒಂದ್ ದಿವ್ಸ ಆದ್ರೂ ಹೊರಗಡೆಯಿಂದ ಮತ್ತು ಒಳಗಡೆಯಿಂದ ಮಾಡಿಲ್ಲ. ಕ್ಲೀನ್ಸಿಂಗ್ ಅಂದ್ರೆ ಏನು? ಟಾಯ್ಲೆಟ್ ಕ್ಲೀನರು, ಬಾತ್ರೂಮ್ ಕ್ಲೀನರು, ತಲೆ ಹಾಕೋ ಶಾಂಪೂ ಒಳಗೆ ಹಾಕಿ ನಾವೇನು ಉಜ್ಜಾನ ಅಂತೀರನ? ಕ್ಲೀನ್ಸಿಂಗ್ ಅಂದ್ರೆ ಹೊರಗಡೆಯಿಂದ ಹಾಕೋ ಆಹಾರ ಏನ್ ಹಾಕಾಕತ್ತೀರಿ ನೀವು ಅನ್ನೋದ್ರ ಮೇಲೆ ಬಾಡಿ ಕ್ಲೀನ್ಸಿಂಗ್ ಆಗುತ್ತೆ. ಆಮೇಲೆ ಈ ದೇಹ ಐತಲ್ಲ, ಅಷ್ಟು ಈಸಿಯಾಗಿ ಸೋಲೊಪ್ಕೊಳಂಗಿಲ್ಲ. ಇದನ್ನು ಎಲ್ಲರೂ ಗಮನಕ್ಕೆ ಇಟ್ಕೋಬೇಕಾಗಿರೋ ವಿಚಾರ ಏನು ಅಂತಂದ್ರೆ, ಯಾವುದೇ ನೀವು ಜಂಕ್ ಫುಡ್ ತಿಂದ್ರೆ, ಉದಾಹರಣೆ ಈ ಸಾರಾಯಿ, ಮೈದಾ, ಆಗಲ್ಲಿ ಹೇಳ್ದಂಗೆ ಕೊಕೋ ಕೋಲಾ, ಪೆಪ್ಸಿ, ಸಿಗರೇಟ್, ಧೂಮಪಾನ, ಇವು ಏನೇ ತಿಂದು ಕುಡಿದು ಧೂಮಪಾನ ವ್ಯಸನ ಮಾಡಿದ್ರು 20 ವರ್ಷಗಟ್ಟಲೆ ದೇಹ ತಡ್ಕೊಂತೈತಿ. ಇವತ್ತು ಸುಧಾರಿಸ್ತಾನಿವ, ನಾಳೆ ಸುಧಾರಿಸ್ತಾನ, ಇನ್ಮೇಲೆ ಸರಿ ಹೋಗ್ಬೋದು, ನಾಳೆ ಸರಿ ಹೋಗ್ಬೋದು. ಸಾಕಷ್ಟು ಕಾಯ್ತೈತಿ ಈ ದೇಹ. ಕಾದು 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 ಉಲ್ಟಾ ಹೊಡ್ಯಕ್ ಸ್ಟಾರ್ಟ್ ಆಗತ್ತ. ಎಲ್ಲಿವರೆಗೂ ಅದು ತಡ್ಕೊಂತೈತಿ ಅಲ್ಲಿವರೆಗೂ ನೀವು ವ್ಯಸನಿಗಳಾಗ್ತೀರಿ. ಯಾವಾಗ ಅದು ಉಲ್ಟಾ ಹೊಡ್ಯಕ್ ಸ್ಟಾರ್ಟ್ ಆಗುತ್ತೆ ಅವಾಗ ನೀವು ದವಾಖಾನೆ ಓಡಾಡಕ್ ಸ್ಟಾರ್ಟ್ ಮಾಡ್ತೀರಿ. ಆದ್ರ ಆಲ್ರೆಡಿ ಅದು ಉಲ್ಟಾ ಹೊಡಿತಿರ್ತೈತಿ, ದೇಹಾರೋಗ್ಯದ ಮೇಲೆ ಪರಿಣಾಮ ಬೀರ್ತಿರ್ತೈತಿ. ಅದರ ದುಷ್ಪರಿಣಾಮಗಳೇ heartattack. ಇದ್ರೊಳಗೆ ಅಡಿಗೆ ಎಣ್ಣೆನೂ ಸೇರೈತಿ. ವಿದೇಶದ ಅಡುಗೆ ಎಣ್ಣೆ ರುಚಿ ಗೋಲ್ಡು ನನಗೆ ಗೊತ್ತಿಲ್ಲ ಒಂದು ಸಬ್ಜೆಕ್ಟು, ಆದ್ರೆ ದೇಹಕ್ಕೆ ಎಣ್ಣೆ ಅಂಶ, ಜಿಡ್ಡು ಅಂಶ ಬೇಕು ಅಂತ ಒಂದು ಅಂದಾಜಿನ ಮೇಲೆ ಅನ್ಬಹುದು. ಅದು ಡಾಕ್ಟರ್ಸು ಎಣ್ಣೆ ತಿನ್ಬೇಡ್ರಿ, ತುಪ್ಪ ತಿನ್ಬೇಡ್ರಿ, ಜಿಡ್ಡು ತಿನ್ಬೇಡ್ರಿ ಅಂತ ಅಂತಾರ.
ಅದನ್ನ ಹೆಂಗೆ ನಾವು ಹೌದು ಅನ್ಬೇಕು ಅಥವಾ ಅಲ್ಲ ಅನ್ಬೇಕು ಗೊತ್ತಿಲ್ಲ. ಒಂದು ಉದಾಹರಣೆ ಮುಖಾಂತರ ಹೇಳ್ಬೇಕಾದ್ರೆ, ಪ್ರತಿಯೊಬ್ಬರ ಮನೆಯೊಳಗೂ ಇವತ್ತ ಟೂ ವೀಲರ್ದು ದ್ವಿಚಕ್ರ ವಾಹನ ಅದಾವ. ಆ ಸರ್ವಿಸ್ ಮಾಡ್ಸಕ್ ಹೋಗ್ಬೇಕಾದ್ರ ಮನೆ ಯಜಮಾನ ವ್ಯಕ್ತಿ ಏನ್ ಮಾಡ್ತಾನಂತಂದ್ರ, ಇಂಜಿನ್ ಆಯಿಲ್ ಸರ್ವಿಸ್ ಮಾಡಿಸ್ಬೇಕಾದ್ರ ಸಸ್ತದ ಆಯಿಲ್ ಹಾಕ್ರಿ ಅಂತಂದು ಆ ಒಂದು ಮೆಕ್ಯಾನಿಕ್ಗೆ ಹೇಳ್ತಾನ. ಕಡಿಮೆದು ಒಂದು 600 ರೂಪಾಯಿಗೆ 1 ಲೀಟರ್ ಇರೋ ಕ್ಯಾಸ್ಟ್ರಾಲು 300, 400, 450 ರೂಪಾಯಿದೊಳಗೆ ಆಯಿಲ್ ಚೇಂಜ್ ಮಾಡು ಅಂತ ಹೇಳ್ತಾನ ಮೆಕ್ಯಾನಿಕ್ಗೆ. ಆತಂದ ಏನ್ ತಪ್ಪಲ್ಲ, ರೊಕ್ಕ ಉಳಿಸ್ಬೇಕಂತ ಮಾಡ್ಯಾನ. ಆದ್ರ ಕಡಿಮೆ ಬೆಲೆದು ಆಯಿಲ್ ಹಾಕಿಸಿದಾಗ ಕ್ಯಾಸ್ಟ್ರಾಲಿಗೆ ಸಮ ಆಗದೆ ಹೋದ್ರು ಚೀಪ್ ಆದ್ರೂ ಪರವಾಗಿಲ್ಲ, ಇಂಜಿನಿಗೆ ಆಯಿಲ್ ಬೇಕೇ ಬೇಕು. ನಾನು ಒಂದು ಟೆಕ್ನಿಕಲಿ ಪಾಯಿಂಟ್ ಹೇಳಾಕತ್ತೀನಿ, ಇದ್ರ ಹಿಂದ ಮತ್ತೆ ಮುಂದೆ ನನಗೆ ಗೊತ್ತಿಲ್ಲ. ಒಂದು ಟೆಕ್ನಿಕಲಿ ಪಾಯಿಂಟ್, ಒಂದು ಮೆಕ್ಯಾನಿಸಮ್ ಯಾವ ಥರ ವರ್ಕ್ ಮಾಡುತ್ತ, ಯಾವ ಟೂ ವೀಲರ್ ಒಳಗ ಒಂದು ಮೆಕ್ಯಾನಿಸಮ್ ಅಂತ ಐತಿ, ಅದೇ ಥರ ನಮ್ಮ ಬಾಡಿ ಒಳಗೂ ಮೆಕ್ಯಾನಿಸಮ್ ಅಂತ ಇರ್ತೈತಿ, ಅದ್ರದ್ದು ಫಂಕ್ಷನ್ ಆಪರೇಟ್ ಆಗ್ತಿರ್ತೈತಿ. ಈ ಒಂದು ಎಕ್ಸಾಂಪಲ್ ಮುಖಾಂತರ ಹೇಳಕ್ ಕಷ್ಟ ನಾನು ಪ್ರಯತ್ನ ಮಾಡಕತ್ತೀನಿ. ಸೊ ಲೋಕಲ್ ಆಯಿಲ್ ಹಾಕಿದ್ರು ಗಾಡಿ ಓಡುತ್ತೆ, ಲೋಕಲ್ ಆಯಿಲ್ ಇಲ್ಲ ಸ್ಟ್ಯಾಂಡರ್ಡ್ ಆಯಿಲ್ ಹಾಕಿದ್ರು ಗಾಡಿ ಓಡುತ್ತೆ. ಸ್ಟ್ಯಾಂಡರ್ಡ್ ಆಯಿಲ್ ಹಾಕಿದ್ರ ಬಹಳ ದಿವಸ ಬಾಳ್ಕಿ ಬರ್ತೈತಿ, ಸೌಂಡ್ ಬರಲ್ಲ, ಕರ್ಕ್ ಕುರ್ಕ್ ಅನ್ನಲ್ಲ, ಒಳ್ಳೆ ಸ್ಮೂತ್ ಆಗಿ ಹೋಗುತ್ತೆ. ಲೋಕಲ್ ಹಾಕಿದ್ರೂ ಓಡುತ್ತ, ಆದ್ರೆ ಕನ್ಸ್ಯೂಮ್ಸ್ ಕಡಿಮೆ, ಬಹಳ ಜಲ್ದಿ ಅದು ಆಯಿಲ್ ಹಾಳಾಗತ್ತೆ, ಮತ್ತೆ ಮಷೀನಿಗೆ ಎಫೆಕ್ಟ್ ಆಗುತ್ತೆ. ಅದು ಲಾಂಗ್ ಟರ್ಮ್ ಡ್ಯೂರೇಷನ್ ಒಳಗೆ ಅರ್ಥ ಆಗತ್ತೆ. ಹೆಂಗ ಟೂ ವೀಲರ್ದು ನಾವು ಇಂಜಿನ್ ಅಂತ ತಗೋತೀವಿ ಫಂಕ್ಷನು, ಅದೇ ಥರ ನಮ್ಮ ದೇಹದ ಇಂಜಿನು ಅಥವಾ ಫಂಕ್ಷನು. ಹೆಂಗ ಇಂಜಿನಿಗೆ ಚಲೋ ಆಯಿಲ್ ಹಾಕ್ಬೇಕು, ಹಂಗ ನಮ್ಮ ಬಾಡಿಗೂ ಕೂಡ ಬಹುಶಃ ಆಯಿಲ್ ಬೇಕು ಅಂತ ಅನ್ಸುತ್ತೆ. ಇದು ಅಫಿಷಿಯಲ್ ಆಗಿ ನಾನು ಹೇಳಾಕತ್ತಿಲ್ಲ, ಒಂದು ಮೆಕ್ಯಾನಿಸಮ್ ಆಗಿ ಒಂದು ಟೆಕ್ನಿಕಲಿ ಒಂದು ಪಾಯಿಂಟ್. ಬಹುಶಃ ಈ ಥರನೂ ನಮ್ಮ ದೇಹ ಆಪರೇಟ್ ಆಗ್ತಿರಬಹುದಾ? ನಮ್ಮ ದೇಹದ ಮಷೀನು ಮತ್ತೆ ಗಾಡಿ ಮಷೀನಿಗೆ ನಾವು ಹೊಂದಾಣಿಕೆ ಮಾಡ್ಕೋಬಹುದಾ? ಮಾಡ್ಕೊಂಡ್ರೆ ಇದು ಸರಿ, ಮಾಡ್ಕೊಳ್ಳದೆ ಹೋದ್ರೆ ನನಗೆ ಗೊತ್ತಿಲ್ಲ. ಯಾಕಂತಂದ್ರೆ ಕಾಂಟ್ರವರ್ಸಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಹೇಳಕತ್ತೀನಿ. ಅದೇ ರೀತಿ ನಮ್ಮ ದೇಹಕ್ಕೂ ಸರ್ವಿಸ್ ಮಾಡ್ತಿರ್ಬೇಕು. ಒಂದು ಇಂಜಿನ್ ಒಳಗೆ ಸರ್ವಿಸ್ ಹೆಂಗೆ ಕೊಡ್ತೀವಿ, ಆಯಿಲ್ ಚೇಂಜು, ಆಮೇಲೆ ಅದು coolant change, brake oil change, steering oil change, ಇವನ್ನೆಲ್ಲ ಚೇಂಜ್ ಮಾಡೋ ಥರ ಬಾಡಿನೂ ನಾವು ವಾಶ್ ಮಾಡ್ತಿರ್ಬೇಕು, ಕ್ಲೀನ್ ಮಾಡ್ತಿರ್ಬೇಕು, ಪಾಲಿಷ್ ಮಾಡ್ತಿರ್ಬೇಕು, ನೀರು ಹಾಕಿ ಒರೆಸ್ತಿರ್ಬೇಕು, ತೊಳಿತಿರ್ಬೇಕು. ಅದೇ ಥರ ದೇಹ. ಸ್ನೇಹಿತರೆ, ಗೊತ್ತಿಲ್ಲ, ಒಟ್ಟಾರೆಯಾಗಿ ಹೃದಯಾಘಾತ ಆಗಿರೋದು ಮನಸ್ಸಿಗೆ ಬಹಳ ನೋವು ಕೊಟ್ಟಿರೋಕ್ಕೋಸ್ಕರ ನಾನು ನಿಮ್ಮ ಮುಂದೆ ಬರೋ ಪ್ರಯತ್ನ ಮಾಡಿದೆ. ಇದನ್ನು ಒಂದು ಎಕ್ಸಾಂಪಲ್ ಆಗಿ ಕೊಡೋ ಪ್ರಯತ್ನ ಮಾಡಿದೆ. ಹೃದಯಾಘಾತ ಆಗೋದು ಬಹಳ ನೋವಿನ ಸಂಗತಿ, ಆ ಥರ ಆಗಬಾರ್ದು. ಈಗಿನ ಪೀಳಿಗೆ ಅಂತೂ ದೇಹದ ಮೇಲೆ ಸಾಕಷ್ಟು ಅವರು ನಿಗಾ ಕಾಳಜಿ ವಹಿಸ್ಬೇಕಾಗತ್ತ. ಆದರೂ ಯಾಕೆ ಈ ಥರ ಆಗುತ್ತೆ ಅನ್ನೋದನ್ನ ಒಂದೇ ಒಂದು ಕಾರಣದಿಂದ ಹೇಳಕ್ಕಾಗಲ್ಲ, ಸುಮಾರು ಕಾರಣಗಳು ಇರ್ತವು ಅನ್ನೋದನ್ನ ನಿಮ್ಮ ಮುಂದೆ ಇಡೋ ಪ್ರಯತ್ನದ ಜೊತೆಗೆ ನಾನಿವತ್ತು ಇಲ್ಲಿ ಬಂದೀನಿ. ನಿಮಗ ಏನಾದರೂ ಈ ವಿಚಾರದ ಬಗ್ಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ಬೇಕು ಅನ್ನೋದಿತ್ತಂದ್ರೆ ಈ ಕಮೆಂಟ್ ಬಾಕ್ಸ್ ಪೂರ್ತಿ ನಿಮ್ದು. ಸೊ ಈ ವಿಚಾರದ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯನ ಹಂಚ್ಕೊಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಈ ಒಂದು ವಾಹಿನಿಗೆ, ನಿಮ್ಮದೇ ವಾಹಿನಿಗೆ ನೀವು ಸಹಕಾರ ಕೊಡ್ರಿ ಅಂತ ಹೇಳ್ತಾ ಮತ್ತೆ ಬೇರೆ ಸುದ್ದಿ ಜೊತೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.